ಹಾಡು ಬಾ ಕೋಗಿಲೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹೆಣ್ಮಕ್ಳಿಗೆ ತವರು ಅಂತಂದರೆ ತುಂಬ ಪ್ರೀತಿ. ಹಿಂದಿನ ಕಾಲದಲ್ಲಿ ತವ್ರ ಮನೆಗೆ ಹೋಗಬೇಕು ಅಂತೇಳಿದ್ರೆ ಬೇಗ ಹೋಗಿ ಬೇಗ ಬರಲಿಕ್ಕೆ ಅವಕಾಶಗಳು ಕಡಿಮೆ ಇರ್ತಿತ್ತು, ವಾಹನಗಳಿರಲಿಲ್ಲ. ಏನಾದರೂ ಕೂಡ ಸುದ್ದಿ ತಿಳಿಸಬೇಕು ಅಂತ ಹೇಳಿದ್ರೆ ಯಾರಾದರೂ ಕೂಡ ಹೋಗುವಂಥವರು ಅಥವಾ ಪತ್ರವನ್ನು ಬರೆಯುವಂಥವರು ಆತ್ಮೀಯರ ಜೊತೆಯಲ್ಲಿ ಅವರ ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕೋಸ್ಕರ ತನ್ನ ತವರೂರಿಗೆ ಕಳಿಸ್ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಆದರೆ ಈಗ ನಮ್ಮ ಹುಡುಗಿ ಕೀರ್ತನ HM ಅನ್ನುವಂಥ ಹುಡುಗಿ ಜನಪದ ಗೀತೆಯಲ್ಲಿ ಆ ತವರಿನ ಕುರಿತು ಒಂದು ಮಧುರವಾದಂಥ ಗೀತೆಯನ್ನು ಹಾಡಿದ್ದಾಳೆ. ತವರಿನ ಭಾವನೆಯನ್ನು ಒಳಗೊಂಡಂಥ ಈ ಗೀತೆ ಭಾಳಷ್ಟು ಹೆಸರನ್ನು ಗಳಿಸಿದಂಥ ಗೀತೆ. ಕೀರ್ತನ 7ನೇ ತರಗತಿ ಈ ವಿದ್ಯಾರ್ಥಿ ಈಗ ನಿಮ್ಮ ಮುಂದೆ ಈ ಹಾಡನ್ನು ಪ್ರಸ್ತುತಪಡಿಸ್ತಿದ್ದಾಳೆ. ಈ ಹುಡುಗಿಗೆ ಸ್ವಾಗತವನ್ನು ಕೋರೋಣ, ಬನ್ನಿ ನೋಡೋಣ.
ನನ್ನ ಹೆಸರು ಕೀರ್ತನ HR. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವುದು ಭಾವಗೀತೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನೋ, ನಿನ್ನ ತವರೂರ ನಾನೇನು ಬಲ್ಲೇನೋ, ಗೊತ್ತಿಲ್ಲ ಎನೆಗೆ ಗುರಿಯಿಲ್ಲ ಎಲೆ ಬಾಳೆ, ತೋರಿಸು ಬಾರೇ ತವರೂರ. ಗೊತ್ತಿಲ್ಲ ಎನೆಗೆ ಗುರಿಯಿಲ್ಲ ಎಲೆ ಬಾಳೆ, ತೋರಿಸು ಬಾರೇ ತವರೂರ. ಬಾಳೆ ಬಲಕ್ಕೆ ಬಿಡು, ಸೀಬೆ ಹೆಡಕ್ಕೆ ಬಿಡು, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ. ಬಾಳೆ ಬಲಕ್ಕೆ ಬಿಡು, ಸೀಬೆ ಹೆಡಕ್ಕೆ ಬಿಡು, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ. ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆ ತವರೂರ. ಆಳೆ ಆಡುತ್ತಾವೆ, ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿಯುತ್ತವೆ ಕಾಣೋ ಬಳೆಗಾರ. ಅಲ್ಲಿ ಹುದೇ ಎನ್ನ ತವರೂರು, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆ ತವರೂರ. ಅಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ, ಮಿಂಚಾಡೋವೆರಡು ಗಿಳಿ ಕಾಣೋ ಬಳೆಗಾರ. ಅಲ್ಲಿ ಹುದೇ ಎನ್ನ ತವರೂರ, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆ ತವರೂರ. ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ, ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ, ನಟ್ಟ ನಡುವೆಲಿ ಪಗಡೆಯ ಹಾಡುತ್ತಾಳೆ, ಅವಳೇ ಕಾಣೋ ಎನ್ನ ಹಡೆದವ್ವ, ಅವಳೇ ಕಾಣೋ ಎನ್ನ ಹಡೆದವ್ವ, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆತ್ತವರೂರ, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆತ್ತವರೂರ. ಅಚ್ಚ ಕೆಂಪಿನ ಬಳೆ ಕಾಣೋ, ಹಸಿರು ಗೀರಿನ ಬಳೆ ಕಾಣೋ, ಅಚ್ಚ ಕೆಂಪಿನ ಬಳೆ ಕಾಣೋ, ಹಸಿರು ಗೀರಿನ ಬಳೆ ಕಾಣೋ, ಎನ್ನ ಹಡೆದವುಗೆ ಬಲು ಆಸೆ ಬಳೆಗಾರ, ಕೊಂಡು ಹೋಗೋ ಎನ್ನ ತವರಿಗೆ, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಹೆಲೆ ಹೆಣ್ಣೆ ತೋರು ಬಾರೆ ತವರೂರ. ಧನ್ಯವಾದಗಳು.